हाँ, सीधे ना बात बोलो भैया।
ಇವತ್ತಿನ ದಿವಸ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ವತಿಯಿಂದ ನಾವು ಜಸ್ಟಿಸ್ ನ್ಯಾಯಮೂರ್ತಿ
एक मिनट, एक मिनट, एक मिनट।
ನಾಗಮೋಹನ್ ದಾಸ್ ಅವರಿಗೆ ಮನವಿ ಕೊಡೋಕೆ ಬಂದಿದ್ವಿ. ಇವತ್ತಿನ ದಿವಸ ಈ ಸಂಘದ ಮಹಿಳಾ ಸಂಘದ ಅಧ್ಯಕ್ಷೆ ನಮ್ಮ ಲಲಿತಮ್ಮ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತ ವಿಮಲಾಬಾಯಿ ಅವರ ಎಲ್ಲ ಹೆಣ್ಣು ಮಕ್ಕಳು ಅವರು ಕೂಡ ಬಂದಿದ್ದರು. ನಮ್ಮ ಸಂಘದ ಖಜಾಂಚಿಗಳು ಮತ್ತು ನಾವು ಎಲ್ಲ ಸೇರಿ ಇವತ್ತೊಂದು ದಿವಸ ಕೊಡೋಣ ಅಂತ ಬಂದರೆ ಇವತ್ತು ಸಾಹೇಬರು ನಮ್ಗೆ ಭೇಟಿ ಆಗಿಲ್ಲ. ಆದರೆ ನಾವು ಹೇಳ್ತಾ ಇರೋದು ಒಂದೇ, ಈ ಕರ್ನಾಟಕದ ಗಡಿ ಪ್ರದೇಶಗಳೇನಿದೆ, ಚಾಮರಾಜನಗರದಿಂದ ಹಿಡಿದು ಈ ಕಡೆ ನಮ್ಮ ಗುಲ್ಬರ್ಗ, ಯಾದಗಿರಿಯಿಂದ, ಬೀದರಿಂದ ಹಿಡಿದು ಎಲ್ಲ ಕಡೆಯೂ ಕೂಡ ನಮ್ಮ ಜನ ಯಾವ ಸಮಯದಲ್ಲಿ ಸಿಗ್ತಾರೆ, ಯಾವ ಸಮಯದಲ್ಲಿ ಸಿಕ್ಕಲ್ಲ ಅಂತ ಅದನ್ನು ಅವರು ವಿಚಾರ ಮಾಡ್ದೇ, ಈ ದತ್ತಾಂಶನ ಈ ಪರಿಗಣನೆ ತಗೊಳ್ದೇನೆ ಅವ್ರು ಯಾವುದೋ ಒಂದು ಆದೇಶನ ಹೊರ ಹೊರ ತಂದು ನಮಗೆ ಇವತ್ತಿನ ದಿವಸ ಈ SC STಯಿಂದ ಒಳ ಮೀಸಲಾತಿ ಕೊಡಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ಇದು ನಿಜವಾಗ್ಲೂ ಖಂಡನಾರ್ಹ. ನಾವು ಇವತ್ತು ಮುಖ್ಯಮಂತ್ರಿಗಳಿಗೂ ಕೂಡ ಮತ್ತು ಒಂದು DK Shivakumar ಆಗಿರ್ತಕ್ಕಂಥ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಇದ್ರ ಬಗ್ಗೆ ಕೂಲಂಕುಷವಾಗಿ ಅವ್ರಿಗೆ ಹೇಳಿ, ಈ ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರಿಗೆ ಏನು ಕೊಟ್ಟಿದ್ದಾರೆ ಗಡುವು 2 ತಿಂಗಳು, ಅದನ್ನು ಮುಂದುವರಿಸಬೇಕು. ಇನ್ನೂ ಆ ದತ್ತಾಂಶ ಮಾಡಿಕೊಳ್ಳುವಂಥ ಎಲ್ಲ ತಾಂಡಗಳು, ಎಲ್ಲ ಕಾಲೋನಿಗಳು, ಎಲ್ಲ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಮತ್ತು ನಗರ ಪ್ರದೇಶ, ಪಟ್ಟಣ ಪ್ರದೇಶಗಳಿರ್ತಕ್ಕಂಥ ಜನಗಳಿಗೆ ತಗೊಂಡಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಇಷ್ಟೇ ಹೇಳ್ತೀವಿ, ನಮ್ಮ ಮನೆಗಳೆಲ್ಲ ಬೆಂಗಳೂರಲ್ಲಿದ್ದರೂ ಕೂಡ ನಮ್ಮ ಹತ್ರ ಇದುವರೆಗೂ ಯಾರೂ ಬಂದಿಲ್ಲ. ನಾನು ಹೇಳ್ದಂಗೆ ಎಲ್ಲ ಕಾಲೋನಿಗಳಿದೆ, ಸಿಕ್ಕಾಪಟ್ಟೆ ನಮ್ಮ ಜನಾಂಗ ಬೆಂಗಳೂರಲ್ಲಿ ಬಂದು ವಲಸೆ ಬಂದು ಸುಮಾರು 100-200 ಮನೆಗಳು ಒಂದೊಂದು ಕಡೆ ವಾಸ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿತ ತೋರಿಸ್ತಾ ಇದ್ದೀವಿ. ಅದಕ್ಕೆ ಈ ಸಾರಿ ನಾವು DK Shivakumar ಅವ್ರಿಗೂ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದು ಮುಂದೆ ಇದನ್ನು ಮುಂದುವರಿಸಬೇಕು. ಇವತ್ತು ನಾಗಮೋಹನ್ ದಾಸ್ ಅವ್ರಿಗೂ ಏನು ಕೊಟ್ಟಿದ್ದೀರಿ ನೀವು, ಆ ದಿನಾಂಕವನ್ನು ಮುಂದುವರಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡಲಿಕ್ಕೋಸ್ಕರ ಅದಕ್ಕೂ ಒಂದು ನಿಯೋಗವನ್ನು ನಾವು ಎಲ್ಲ ಸಂಘಟನೆಗಳು ಸೇರಿ ನಾವು ಹೋಗ್ತೀವಿ ಅಂತೇಳಿ ಇವತ್ತಿನ ದಿವಸ ನಾವು ಇದು ಮಾಡ್ತಾ ಇದ್ದೇವೆ. ನಾಳೆ ಬೆಳಿಗ್ಗೆ ನಾಗಮೋಹನ್ ದಾಸ್ ಸಾಹೇಬರಿಗೆ ಭೇಟಿ ಮಾಡಿ ನಮ್ಮ ಮನವಿಯನ್ನು ಕೊಡಲಿಕ್ಕೆ ನಾವು ಇವತ್ತಿನ ದಿವಸ ದಿನಾಂಕವನ್ನು ಗೊತ್ತುಪಡಿಸಿದ್ದೇವೆ.
Thank you sir, thank you.